ಈ ಪ್ರಪಂಚದಲ್ಲಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಅಂದ್ರೂ ಏನು ತಪ್ಪಾಗಲಾರದು. ಎಲ್ಲಾರು ಅವ್ರ ಬಗ್ಗೆ ಅವ್ರು ಅಪರಿಚಿತರೇ ಇದ್ದಾರೆ, ಆದ್ರೂ they are leading their life. ಅಂದ್ರೆ ಗಾಢವಾದ ನಿದ್ದೆಯಲ್ಲಿದ್ದಾರೆ. ಸೊ ಅದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ಸ್. ಸೊ ಏನ್ ಕಾರಣ ಇರ್ಬೋದು? ಈ ಈ ಪ್ರಶ್ನೆ ಎದ್ದಾಗ ಏನ್ ಮಾಡ್ತಾರೆ ಕಾಮನ್ ಪೀಪಲ್? ಏನ್ ಮಾಡ್ಬೋದು? ಐದರ್ ಎಲ್ಲಾರ ಹೊರಗಡೆ ಹೋಗ್ಬೋದು, ಟಿವಿ ನೋಡ್ಬೋದು, ಸಿನಿಮಾ ನೋಡ್ಬೋದು. ಈ ಪ್ರಶ್ನೆನ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸಪ್ರೆಸ್ ಮಾಡ್ತಾರೆ. ಆ ಪ್ರಶ್ನೆನ ಹುಡುಕಾಟ ಹೋಗೋದಿಲ್ಲ. ಏನ್ ರೀಸನ್ ಇರ್ಬೋದು ಅದಕ್ಕೆ? ನಾನು ಯಾರು ಅಂತ ತಿಳ್ಕೊಳೋದಕ್ಕೆ ಏನ್ ಭಯ ಏನಿರ್ಬೋದು? ಫಸ್ಟ್ ಫ್ಯಾಕ್ಟರ್ ನಮಗೆ ಏನಾಗ್ತತೆ ಅಂತಂದ್ರೆ ಭಯ. ಎದ್ರ ಬಗ್ಗೆ ಭಯ? ಈಗ ನೀವು ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಏನ್ ಕಾಣುತ್ತೆ ನಿಮಗೆ? ಕತ್ಲು. ಕತ್ಲು ಕತ್ಲು ಅಂತಂದ್ರೆ ತುಂಬಾ ಜನಕ್ಕೆ ಭಯ ಇದೆಯೋ ಇಲ್ಲೋ ಭಯ? ಒಬ್ಬ ಒಬ್ಬ ಸನ್ಯಾಸಿ ಒಂದು ಮಠಕ್ಕೆ ಹೋಗ್ತಾನೆ. ಮಠಕ್ಕೆ ಹೋಗ್ಬಿಟ್ಟು ನನಗೆ ಜ್ಞಾನ ಹೇಳ್ಕೊಡಿ ಅಂತ ಹೋಗ್ತಾನೆ. ಅಲ್ಲಿರೋ ಮಠದ ಸ್ವಾಮಿ ಏನು ಮಾತಾಡಲ್ಲ, ಧ್ಯಾನ ಕುತ್ಕೊಂಡಿರ್ತಾನೆ. ಇವ್ರು ಏನು ಮಾತಾಡ್ತಾ ಇಲ್ಲ, ಮೌನವಾಗಿದಾರಲ್ಲ ಅಂತೇಳಿ ವೇಟ್ ಮಾಡ್ತಾನ ಅವನು. ವೇಟ್ ಮಾಡಿ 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 ಸಾಯಂಕಾಲ ಆಗ್ತಿದ್ದಂಗೆ ಇನ್ನೇನ್ ನಾನು ಹೊರಡ್ಬೇಕು ಅಂತೇಳಿ ಹೊರಗಡೆ ಹೋಗ್ತಾನೆ. ಹೊರಗಡೆ ನೋಡಿದ್ರೆ ತುಂಬಾ ಕತ್ಲಿರುತ್ತೆ. ಅವನಿಗೆ ಭಯ, ಈ ಕತ್ಲಲ್ಲಿ ಹೆಂಗಪ್ಪ ಹೋಗೋದು, ಕಾಡು ಮೃಗಗಳಿದಾವೆ, ನನಗೆ ಯಾವ್ದಾದ್ರು ಏನಾದ್ರು ಮಾಡ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅಂತ ಹೆದರ್ತಾನೆ. ಸೊ ಆ ಮಠದ ಸ್ವಾಮಿ ಕೇಳ್ತಾನೆ, ನನಗೆ ಏನಾದ್ರೂ ಬೆಳಕಿದ್ರೆ ಸ್ವಲ್ಪ ತೋರಿಸ್ರಿ, ನಾನು ಈ ದಾರಿನ ಸಾಗ್ಬೇಕು. ಸರಿ, ಅವ್ರು ಏನ್ ಮಾಡ್ತಾರೆ, ಆಗಿನ ಕಾಲದಾಗೆಲ್ಲ ಈ ಮಶಾಲ್ ಅಂತಾರಲ್ಲ, ನಾವು ಕನ್ನಡದ ಏನು ನನಗೆ ಗೊತ್ತಿಲ್ಲ, ಅದನ್ನ ಬೆಂಕಿ ಹಚ್ಕೊಡ್ತಾರೆ.
ಇಲಾಲ್ ಅಂತಾರೆ.
ಹಾ, ಸ್ವಲ್ಪ ಅವ ಹಚ್ಚಿ ಒಂದ್ ಎರಡ್ ನಿಮಿಷ ಆಗಿದ್ ಕೂಡ್ಲೆ ಅದನ್ನ ಬೇಕಂತ ಆರಿಸ್ಬಿಡ್ತಾರೆ. ಸೊ ಆ ಯುವಕನಿಗೆ ಮತ್ತೆ ಹೆದರಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಯ್ಯೋ, ಒಂದ್ ಎರಡ್ ನಿಮಿಷನೂ ಇವ್ರು ಬೆಳಕು ನನಗೆ ಕೊಡ್ಲಿಲ್ಲ, ಆಗ್ಲೇ ಆಫ್ ಮಾಡ್ಬಿಟ್ರಲ್ಲ. ಅವಾಗ ಮಠದ ಸ್ವಾಮಿ ಹೇಳ್ತಾರೆ, ನೀನ್ ಏನ್ ನನಗೆ ಪ್ರಶ್ನೆ ಕೇಳ್ಕೊಂಡ್ ಬಂದಿದ್ದಲ್ಲ, ಆ ಪ್ರಶ್ನೆಗೆ ಉತ್ತರ ನೀನು ಹೊರಗಡೆ ಜಗತ್ತಿನಲ್ಲಿ ನಾನ್ ನಿನಗ್ ಬೆಳಕು ತೋರಿಸ್ಬೋದು, ಆದ್ರೆ ಒಳಗಿನ ಜಗತ್ತಿಗೆ ನೀನು ಯಾರು ಬೆಳಕು ತೋರ್ಸಕ್ ಸಾಧ್ಯನೇ ಇಲ್ಲ. ಅದು ನೀನೇ ಹೋಗ್ಬೇಕು, ಆ ಕತ್ತಲವನ್ನು ದಾಟಬೇಕು. ಆ ಕತ್ಲು ದಾಟದಾಗೆ ನಿನಗೆ ಬೆಳಕು ಸಿಗೋದು, ಅದಕ್ಕೆ ಯಾರು ನಿನಗೆ ಸಹಾಯ ಮಾಡ್ಲಾರ.
ಆ ಯುವನಿಗೆ ಆ ಯುವಕನಿಗೆ ಅವನ್ ಬಂದಿರ್ತಕ್ಕಂಥ ಆಧ್ಯಾತ್ಮಿಕ ಪ್ರಶ್ನೆಗೆ ಉತ್ತರ, ಸರಿಯಾದ ಉತ್ತರ ಸಿಗುತ್ತೆ ಅವನಿಗೆ. ಇಲ್ಲಿ ಕತ್ತಲು, ಕತ್ತಲು ಇನ್ the sense ಅಂಧಕಾರ. ಎಷ್ಟೋ ಜನ ನಾವು ಎಷ್ಟೋ ಸಾವಿರಾರು ವರ್ಷಗಳಿಂದ ಕತ್ತಲಲ್ಲಿ ಅಂಧಕಾರದಲ್ಲಿ ಇದ್ರೂ ಕೂಡ ಈಗಲೂ ಆ ಅಂಧಕಾರದಲ್ಲಿ ಹೋಗೋದಿಕ್ಕೆ ಮಾಡೋದಕ್ಕೆ ಭಯ. ಯಾಕಂದ್ರೆ ಅವಾಗೆಲ್ಲ ಬೆಳಕಿದ್ದಿಲ್ಲ. ನಾವು ಐದ್ ಸಾವಿರ ವರ್ಷ ಆರ್ ಸಾವಿರ ವರ್ಷದ ಹಿಂದ್ಗಡೆ ಬೆಳಕಿದ್ದಿಲ್ಲ, ಎಲ್ಲ ಕತ್ತಲೆಯಲ್ಲೇ ಜೀವನ ಮಾಡಬೇಕಾಗಿತ್ತು. ಬೆಳಕಲ್ಲಿ ಎಲ್ಲರೂ ಜೀವ ಏನ್ ಕಾಣುತ್ತೆ ಸ್ಪಷ್ಟತೆ ಇರುತ್ತೆ, ಆದ್ರೆ ಕತ್ತಲೆಯಲ್ಲಿ ಏನು ಕಾಣೋದಿಲ್ಲಲ್ಲ, ಭಯ. ಸೊ ಈ ಈಗ ಎಲ್ಲಾ ವಾತಾವರಣ ಚೇಂಜ್ ಆಗಿ ನಾವು ಬೆಳಕಿನಲ್ಲಿ ಇದ್ರು ನಮ್ಮ ಪೂರ್ವಿಕರು ಏನು ಅವಾಗ ಕತ್ತಲೆಯಲ್ಲಿ ಜೀವನ ಮಾಡಿದಾರಲ್ಲ, ಆ ಭಯ ನಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಸಬ್ ಕಾನ್ಶಿಯಸ್ ಮೈಂಡ್ ನಲ್ಲಿ ಇನ್ನೂ ಇದೆ. ಸೊ ಏನಾಗುತ್ತೆ ಅಂತಂದ್ರೆ ಈ ಭಯ ನಮಗೆ ಏನ್ ಮಾಡುತ್ತೆ, ಕಣ್ಣು ಮುಚ್ಚಿದ ಕೂಡ್ಲೆ ಕಾಡಲ್ಲೇ ಆದ್ರೆ ಕಾಡು ಪ್ರಾಣಿಗಳು ಅಟ್ಯಾಕ್ ಮಾಡ್ಬೋದು, ನಾನು ಎಲ್ಲಾರು ಗುಂಡಿಯಲ್ಲಿ ಬೀಳ್ಬೋದು ಅನ್ನೋ ಭಯದಿಂದ ನಮಗೆ ಬೆಳಕು ಬೇಕು. ಆದ್ರೆ ನಾವು ಕಣ್ಣು ಮುಚ್ಕೊಂಡ್ವಿ ಅಂತಂದ್ರೆ ಅಂಧಕಾರ ಆಗುತ್ತೆ. ಅಂಧಕಾರದಲ್ಲಿ ಒಳಗಡೆನೂ ನಮ್ಮಲ್ಲಿ ಸಾಕಷ್ಟು ದುಷ್ಟ ಪ್ರಾಣಿಗಳಿದಾವೆ. ಮದ, ಮೋಹ, ಕ್ರಾಮ, ಕಾಮ, ಮತ್ಸರ್ಯ, ಈ ಅರಿಷಡ್ ವರ್ಗಗಳು ಏನದಾವೆ ನಮ್ಮಲ್ಲಿ, ಇವು ಒಂಥರ ಮೃಗವಾಗಿ ಕೆಲಸ ಮಾಡ್ತವೆ. ನಾವು ಕಣ್ಣು ಮುಚ್ಕೊಂಡು ಕುತ್ಕೊಂಡಾಗ ಅದು ಒಂದೊಂದೇ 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 ಅದು ಹೊರಗಡೆ ಬರುತ್ತೆ. ಸೊ ಅದು ಬರ್ತಾ ಇದ್ದಂಗೆ ಎಷ್ಟು ಜನ ಫೇಸ್ ಮಾಡಕ್ ರೆಡಿ ಇದ್ದಾರೆ? ಭಯ. ಕಣ್ಣು ಮುಚ್ಕೊಂಡು ಕುತ್ಕೊಂಡು ನಮ್ಮ ವಿಚಾರಗಳು ಏನ್ ನಡೀತಾ ಇದಾವೆ ಅಂತ ಹೇಳಿ ಯಾರಾದ್ರೂ ಒಬ್ಬರು ಪೇಪರ್ನಲ್ಲಿ ಬರೆದ್ರೆ ಅವರಿಗೆ ಆಶ್ಚರ್ಯ ಆಗುತ್ತೆ, ಏನ್ ಬ ಏನ್ ನಮ್ ತಲೆಯಲ್ಲಿ ನಡೀತಾ ಇದೆ ಅದು. ಸೊ ಈ ಅಂಧಕಾರ ಅನ್ನೋದಿದೆಯಲ್ಲ, ಈ ಅಂಧಕಾರದ ಭಯದಿಂದ ಮನುಷ್ಯನಿಗೆ ತನ್ನ ಒಳಗಡೆ ತಾನು ಹೋಗೋದಿಲ್ಲ. ಒಂದನೇ ಫ್ಯಾಕ್ಟ್ರು. ಎರಡನೇ ಫ್ಯಾಕ್ಟ್ರು, ಈ ಸತ್ಯದ ಹಾದಿಯಲ್ಲಿ ನಾವು ಬಂದಿದ್ದು ಒಬ್ರೇ, ಹೋಗೋದು ಒಬ್ರೇ. ಹೆಂಡತಿ, ಮಕ್ಕಳು, ಫ್ರೆಂಡ್ಸು ಯಾರು ಬರಲ್ಲ ನಮ್ ಜೊತೆಗೆ. ಬರುವಾಗ ಒಬ್ರೇ, ಹೋಗುವಾಗ ಒಬ್ರೇ, ಏಕಾಂಗಿತನ. ಬಟ್ ಎಷ್ಟು ಜನ ಏಕಾಂಗಿತನದಲ್ಲಿ ಇರೋಕೆ ಇಷ್ಟಪಡ್ತಾರೆ? ಎಲ್ಲಾ ಸಂಘಟನೆಗಳು ಬೇಕು ನಮಗೆ. ನಮ್ಮ ಸಮಾಜ ಏನ್ ಮಾಡಿದೆ ಅಂತಂದ್ರೆ ನಮಗೆ ಎಲ್ಲಾ ಸ್ತರಗಳಲ್ಲೂ ಸಂಘಟನೆ, ಒಂದು ಧರ್ಮ ಅಂದ್ರೂ ಅದರಲ್ಲಿ ಒಂದು ಸಂಘಟನೆ ಬೇಕು. ನೀನ್ ಆ ಜಾತಿ, ಈ ಜಾತಿ, ಬ್ಲಾ ಬ್ಲಾ ಬ್ಲಾ, ಅದು whatever it may be. ಎಲ್ಲರ ಹೊರಗಡೆ ಹೋದ್ರೂ ನಾವು ಸಂಘಜೀವಿಯಾಗಿ ಹೋಗ್ಬೇಕು. ನಮಗೆ ಏಕಾಂಗಿತನದಲ್ಲಿ ಇರಕ್ಕೆ ಬಿಡ್ಲೇ ಇಲ್ಲ. ಸೊ ಏಕಾಂಗಿ ಆಗಿದ ಕೂಡಲೇ ಮನುಷ್ಯ ತಡ್ಪಡಿಸ್ತಾನೆ, ಇರಕ್ ಆಗಲ್ಲ ಅವನ ಕೈಯಲ್ಲಿ. ಯಾರೋ ಒಬ್ರು ಬೇಕು ಅವನಿಗೆ, ಅಥವಾ ಮ್ಯೂಸಿಕ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ಟಿವಿ ಬೇಕು, ಫಿಲ್ಮ್ ಬೇಕು, ಏನಾದ್ರೂ ಒಂದ್ ಬೇಕು. ಅವನು ಒಬ್ಬನೇ ಇರಕ್ ಇಷ್ಟನೇ ಪಡಲ್ಲ. ಈ ಏಕಾಂಗಿತನ.
ಆ ಏಕಾಂಗಿತನ ಹೋಗಲಾಡ್ಸೋದಿಕ್ಕೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಟೂರು ಟ್ರಿಪ್ಪು ಎಲ್ಲಾ ಕಡೆ ಹೋಗ್ತಾನೆ, ಚಂದ್ರಯಾನಕ್ಕೂ ಹೋಗ್ತಾನೆ. ಆದ್ರೆ ದುರದೃಷ್ಟವಶಾತ್ ಏನು ಅಂತಂದ್ರೆ, ನೀವು ಯಾ ಚಂದ್ರಕ್ಕೂ ಹೋದ್ರು, ಶುಕ್ರಕ್ಕೂ ಹೋದ್ರು, ಶನಿಗ್ರಹಕ್ಕೂ ಹೋದ್ರುನು ನೀವ್ ಏನಾಗಿರ್ತೀರಿ ಅದೇ ಆಗಿರ್ತೀರ. ಅಲ್ಲಿ ಹೋದ್ರು ಕೂಡ ನೀವೇನ್ ಬದ್ಲಾಗಲ್ಲ. ಮನುಷ್ಯ ಎಲ್ಲಿ ಹೋದ ಅನ್ನೋದ್ಕಿಂತ ಏನ್ ಆದ ಅನ್ನೋದು ಇಂಪಾರ್ಟೆಂಟ್. ಎಲ್ಲಿ ಹೋದ ಹೋದ ಚಂದ್ರಯಾನಕ್ಕೆ, ಮೊನ್ನೆಯಿಂದ ನಮ್ಮ ಇಂಡಿಯಾದಲ್ಲಿ ಚಂದ್ರಯಾನ ತ್ರೀ ಎಲ್ಲ ಮುಗಿಸಿದ್ರು. ಹೋದ, ಅಲ್ಲಿ ಹೋದ್ರು ಬರ್ತಾರೆ. ಈಗ ಮೊನ್ನೆ ಆರ್ಮ್ಸ್ಟ್ರಾಂಗ್ ಅವಾಗ ಹೋದ, ಹೋಗಿ ಒಂದ್ ಹತ್ತು ಹದಿನೈದು ದಿವಸ ಅಲ್ಲಿ ಉಳ್ಕೊಂಡಾಗ, being a scientist, being a aeronaut, ಏನಾಗುತ್ತೆ ಮನ್ಸಿನಲ್ಲಿ ಹತ್ತು ದಿವಸ ಆಗಿದ್ ಕೂಡಲೇ ಅವನಿಗೂ ಏನಾಗ್ತಾ ಇರುತ್ತೆ, ಯಾವಾಗ ನಾನು ಭೂಲೋಕಕ್ಕೆ ಹೋಗ್ತೀನಿ, ಯಾವಾಗ ನಾನು ಹೆಂಡತಿ ಮಕ್ಕಳಿಗೆ ನಾನು ನೋಡ್ತೀನಿ, ಸಹಜವಾದ ಪ್ರಶ್ನೆಗಳು ಅವನಿಗೂ ಕಾಡಿರ್ತವೆ. ಯಾಕಂದ್ರ ಅವನಲ್ಲಿ ಹೋದ್ರು ಕೂಡ ಅದೇ ಮನ್ಸು, ಅದೇ ದೇಹ, ಅದೇ ಒಂದು ಆತ್ಮ, ಅದ್ರಲ್ಲಿ ಏನು ಬದಲಾವಣೆ ಆಗಿಲ್ಲಲ್ಲ. ಸೊ ಅವನಿಗೆ ಅದೇ ಪ್ರಶ್ನೆ ಕಾಡ್ತಾ ಇರ್ಬೋದು, ಯಾವಾಗ ನಾನು, ಯಾಕಂದ್ರೆ ಆ ಎಕ್ಸೈಟ್ಮೆಂಟ್ ಹೋಗ ಹೋಗಬೇಕಾದ್ರೆ ಇರೋ ಎಕ್ಸೈಟ್ಮೆಂಟ್ ಅಲ್ಲಿ ಉಳ್ಕೊಂಡಾಗ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದಾಗ ಆಗ್ಲೇ ಮುಗೀತು, ಮನ್ಸು ಚೇಂಜ್. ಸೊ ಅಗೇನ್ ಅವ್ನು ಎಲ್ಲಿ ಹೋದ್ರು ಅದೇ ಮನ್ಸು. ಅದಕ್ಕೆ ಎಲ್ಲಿ ಹೋದ್ರೂ ಮನುಷ್ಯ ಹಂಗೆ ಇರ್ತಾನೆ, ಅವನ ಮನಸ್ಸು ಅದೇ ರೀತಿ ಇರುತ್ತೆ. ಸೊ ಅಲ್ಲಿ ಮೂರನೇ ಫ್ಯಾಕ್ಟರ್ ಏನು, ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್. ನಾನು ಆಗ್ಲೇ ಹೇಳ್ದಂಗೆ ಈ ಈ ಜರ್ನಿಯಲ್ಲಿ ಏನಾಗುತ್ತೆ ಅಂತಂದ್ರೆ, ಜರ್ನಿ ಮಾಡಬೇಕಾದ್ರೆ ನಾನು ನನ್ನ ಒಳಗಡೆ, ಈಗ ನೀವು ಫಾರ್ ಎಕ್ಸಾಂಪಲ್ ಹೊರಗಡೆ ಹೋಗಬೇಕಾದ್ರೆ ನಿಮಗೆ ಈಗ ಗೂಗಲ್ ಮ್ಯಾಪ್ ಇದೆ, ಅಡ್ರೆಸ್ ಹೇಳೋದಕ್ಕೆ ಜನ ಇದ್ದಾರೆ. ಅದೇ ನಿಮ್ಮ ಅಂತರ್ಯಾನ ಮಾಡಿದಾಗ, ಆಂತರಿಕ್ಷ ಯಾನ ಮಾಡ್ಬೋದು, ಅಂತರ್ಯಾನ ಮಾಡಬೇಕಾದ್ರೆ ಅಲ್ಲಿ ಅಡ್ರೆಸ್ ಹೇಳೋರು ಯಾರು ಇಲ್ಲ ನಿಮಗೆ, ನೀವು ಅಪರಿಚಿತರಲ್ಲಿ. ಅಲ್ಲಿ ಏನ್ ಏನ್ ಎನ್ಕೌಂಟರ್ ಆಗುತ್ತೆ ಗೊತ್ತಿಲ್ಲ, ಹೆಂಗ್ ಹೋಗ್ಬೇಕು ಹೇಳೋರು ಗೊತ್ತಿಲ್ಲ, ಎಲ್ಲ ಅಪರಿಚಿತ ಅಲ್ಲಿ. ಸೊ ಈ ಮೂರು ಫ್ಯಾಕ್ಟರ್ ಮನುಷ್ಯನ ಏನ್ ಮಾಡ್ತವೆ ಅಂತಂದ್ರೆ ತನ್ನೊಳಗಡೆ ತಾನು ಹೋಗೋದಿಕ್ಕೆ ಬಿಡೋದಿಲ್ಲ. ಪತ್ರಿ ಸಾರು ಧ್ಯಾನ ಸಾಹಸದ ಕೆಲಸ ಅಂತ ಹೇಳ್ತಿದ್ರು ಯಾವಾಗ್ಲೂ, ಬಹುಶಃ ಈ ಕಾರಣಗಳಿಂದಾನೆ ಅಂತ ಕಾಣುತ್ತೆ. ಎಲ್ಲರಿಗೂ ಒಳಗಡೆ ಹೋಗೋದಕ್ಕಾಗಲ್ಲ, ಕತ್ತಲೆಯನ್ನು ಮೀರಿದ ಮೇಲೆ ನಮಗೆ ಬೆಳಕು ಸಿಗೋದು. ಆ ಕತ್ಲು ಹೋಗ್ಲಿಲ್ದ ಬೆಳಕು ಸಿಗಕ್ ಚಾನ್ಸೇ ಇಲ್ಲ.
ಮತ್ತೆ ಈ ಮಾರ್ಗ ಹೆಂಗೆ ಅಂತಂದ್ರೆ ಏಕಾಂಗಿತನದ ಮಾರ್ಗ, ಡಿಟ್ಯಾಚ್ಮೆಂಟ್. ಸಂಘದಲ್ಲಿ ಇದ್ರೂ ನಾವು ಡಿಟ್ಯಾಚ್ಮೆಂಟ್ ಆಗಿರ್ತೀವಿ. ನಮ್ಮ ಕಂಪನಿನ ನಾವು ಎಂಜಾಯ್ ಮಾಡ್ಬೇಕು. ಹೆಂಗೆ ಹೆಂಗೆ ಒಳಗಡೆ ಹೋಗ್ತೀರಿ ನೀವು ಅಪರಿಚಿತರು ಇರ್ತೀರಿ. ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಈ ಮೂರು ಸ್ಟೇಜಸ್ ಅನ್ನ ದಾಟ್ಕೊಂತ ದಾಟ್ಕೊಂತ ಬಂದ್ರೆ ಮಾತ್ರ ಸಿಗತ್ತೆ, ಇಲ್ಲಾಂದ್ರೆ ಸಿಗಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹುಡ್ಕೋದಕ್ಕೆ ಧೈರ್ಯ ಬೇಕು. ಆ ಧೈರ್ಯ ನಮಗೆ ಈ ಧ್ಯಾನ ಕೊಡುತ್ತೆ.